ಸಮತಾ ಸೈನಿಕ ದಳ ತಾಲೂಕು ಶಾಖೆ ಕಚೇರಿ ಉದ್ಘಾಟನೆ ಕಾರ್ಯಕ್ರಮ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಪುರಸಭೆ ಅಂಗಡಿ ಮಳಿಗೆಗಳಲ್ಲಿ ಕೊರ್ನಳ್ಳಿ ಮಂಜುನಾಥ್ ನೇತೃತ್ವದಲ್ಲಿ ಕಚೇರಿ ಪ್ರಾರಂಭಿಸಲಾಯಿತು. ಕಚೇರಿ ಉದ್ಘಾಟನೆಯನ್ನು ತಾಲೂಕು ಅಧ್ಯಕ್ಷರಾದ ಕೊರ್ಲಹಳ್ಳಿ ಮಂಜುನಾಥ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಗ್ರಾರ ವೆಂಕಟೇಶ್, ರಾಜ್ಯ ಸಂಘಟನಾ ಸಂಚಾಲಕರು ಅಂಬರೀಶ್ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮ ಕುರಿತು ಮಾತನಾಡಿದ ರಾಜ್ಯ ಸಂಘಟನಾ ಸಂಚಾಲಕ ಅಂಬರೀಶ್, ಸಮತಾ ಸೈನಿಕ ದಳದ ಶತಮಾನೋತ್ಸವ ಕಾರ್ಯಕ್ರಮ ಮಾರ್ಚ್ 29ರಂದು ಪಟ್ಟಣದ ಸಂತೆ ಮೈದಾನದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಕಾರ್ಯಕ್ರಮದಲ್ಲಿ ಸುಮಾರು 2000ಕ್ಕೂ ಅಧಿಕ ಸಂಖ್ಯೆಯಲ್ಲಿ ಜನರು ಭಾಗಿಗಳಾಗಲಿದ್ದಾರೆ. ಕಾರ್ಯಕ್ರಮದ ಮೂಲ ಉದ್ದೇಶ ಸ್ವಾಭಿಮಾನಿ ಚಳುವಳಿಯ ಮುನ್ನಡೆಯಾಗಿ ಸ್ವಯಂ ರಕ್ಷಣೆಯ ಕಾರ್ಯಪಡೆಯ ಸಿದ್ಧತೆಯೇ ಸಮತಾ ಸೈನಿಕ ದಳದ ಸಂಸ್ಥಾಪನೆಗೆ ಮೂಲ ಕಾರಣ. ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ವಿದೇಶಿ ವಿದ್ಯಾಭ್ಯಾಸ ಮುಗಿಸಿ ಭಾರತಕ್ಕೆ ಮರಳಿ ಬಂದಾಗ 33 ವರ್ಷ ಪ್ರಾಯದ ಯುವಕರು. ಈ ವಯಸ್ಸಿನಲ್ಲಿ ಭಾರತದಲ್ಲಿನ ಜಾತಿವಾದಿ ಅಸಮಾನತೆಯ ಕಠೋರತೆಯ ವಿರುದ್ಧ ತೀವ್ರವಾಗಿ ಚಿಂತಿಸಿದ್ರು. ಅಸ್ಪೃಶ್ಯತೆ ಆಚರಣೆ ವಿರೋಧಿ ಹೋರಾಟಕ್ಕೆ ಅಣಿಯಾಗಿದ್ರು. ಮಹಾರಾಷ್ಟ್ರದ ನಾಸಿಕ್ ನಗರದ ಕಳಾರಾಮ್ ಮಂದಿರದ ಪ್ರವೇಶ ಮಾಡುವ ಮತ್ತು ಮಹಾಡನ್ನ ಚೌಡಾನ್ ಕೆರೆ ನೀರು ಮುಟ್ಟುವ ಮೂಲಕ ಜಾತಿವಾದಿ ಧರ್ಮದ ಗುಲಾಮಗಿರಿಯ ವಿರುದ್ಧ ಹೋರಾಟಕ್ಕೆ ಬಂಡಾಯದ ಬಾವುಟ ಹಾರಿಸುವ ಸ್ವಾಭಿಮಾನಿ ಜನಾಂದೋಲನಕ್ಕೆ ಕರೆಕೊಟ್ಟ ಸಂದರ್ಭವು ವಿರೋಚಿತವಾದದ್ದು ಮತ್ತು ಐತಿಹಾಸಿಕವಾಗಿದ್ದು, ಆಗ ಅಂಬೇಡ್ಕರ್ ಮತ್ತು ಅವರ ಸ್ವಯಂ ಸೇವಕರ ಪಡೆಯ ಮೇಲೆ ನಡೆದಂತಹ ದಾಳಿ ಆಕ್ರಮಣಗಳ ವಿರುದ್ಧ 5 ಮಹಾನ್ ಸೈನಿಕರು ಅಂಬೇಡ್ಕರ್ ಅವರ ಅಂಗರಕ್ಷಕರಾಗಿ ಹೋರಾಡಲು ಸ್ವಯಂ ಸೇವಕರಾಗಿ ಘೋಷಿಸಿಕೊಂಡರು. ಈ ಸೈನಿಕರ ಪಡೆಗೆ ಸಾಂಸ್ಥಿಕ ರೂಪ ನೀಡಿ ಸಮತಾ ಸೈನಿಕ ದಳ ಅಂತ ಕರೆದರು. ತಾಲೂಕಿನ ಕಾರ್ಯಕ್ರಮ ಮಾಡ್ತಿರುವ ಮೂಲ ಉದ್ದೇಶ ಸಂಘಟನೆ ಹಾಗೂ ಅಂಬೇಡ್ಕರ್ ಅವರ ಕುರಿತು ಪ್ರತಿ ಹಳ್ಳಿ ಹಳ್ಳಿಯ ಜನರಿಗೆ ತಲುಪಿಸುವ ಉದ್ದೇಶದಿಂದ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ ಎಂದರು.
ಶ್ರೀನಿವಾಸಪುರ ತಾಲೂಕಿನಲ್ಲಿ ಶತಮಾನೋತ್ಸವ ಕಾರ್ಯಕ್ರಮವನ್ನು ಈ ತಿಂಗಳು 29ನೇ ತಾರೀಕು ಇಲ್ಲಿ ಶ್ರೀನಿವಾಸಪುರ ನಗರದ ಏನು ಸಂತೆ ಮೈದಾನ ಸಾಯಿಬಾಬಾ ಗುಡಿ ಮುಂದೆ ಆ ರಸ್ತೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ಅಲ್ಲಿ ಒಂದು ಬೃಹದಾಕಾರ ಸುಸಜ್ಜಿತವಾದಂತಹ ಶಾಮಿಯಾನ ಅಳವಡಿಸಿ ಸುಮಾರು ಒಂದು 2000ದಿಂದ 3000 ಜನರನ್ನು ಸೇರಿಸಿ ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ನಾವು ಈಗಾಗಲೇ ಯೋಜನೆ ಮಾಡಿದ್ದೀವಿ. ಅದೇ ರೀತಿ ಈ ಒಂದು ಸಮತಾ ಸೈನಿಕ ದಳ ಶತಮಾನೋತ್ಸವ ಕಾರ್ಯಕ್ರಮವನ್ನ ಇಷ್ಟು ಅದ್ದೂರಿಯಾಗಿ ಮಾಡುವಂತಹ ಒಂದು ಉದ್ದೇಶ ಏನಂದ್ರೆ, ಈಗಾಗಲೇ ತಮ್ಗೆ ಗೊತ್ತಿರುವಂತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1924 ಸೆಪ್ಟೆಂಬರ್ 24ರಂದು ಪ್ರಾರಂಭ ಮಾಡಿದಂತಹ ಸಮತಾ ಸೈನಿಕ ದಳ ಸಂಘಟನೆಯ 100ನೇ ವರ್ಷಕ್ಕೆ ಅದರ ರಾಷ್ಟ್ರೀಯ ಅಧ್ಯಕ್ಷರಾಗಿ ಡಾಕ್ಟರ್ ಎಂ ಎನ್ ಪುರುಷೋತ್ತಮನವರು ಇದ್ದಾರೆ. ಹಾಗಾಗಿ ಅವರ ಮೂಲ ತಾಲೂಕಾದಂತಹ ಶ್ರೀನಿವಾಸಪುರ ತಾಲೂಕಿನಲ್ಲಿ ನಾವು ಈ ಶತಮಾನೋತ್ಸವ ಕಾರ್ಯಕ್ರಮವನ್ನ ರಾಜ್ಯದಲ್ಲೇ ಅದ್ದೂರಿಯಾಗಿ ಮಾಡುವ ಮೂಲಕ ಶ್ರೀನಿವಾಸಪುರ ನಗರ ಮತ್ತು ಶ್ರೀನಿವಾಸಪುರ ತಾಲೂಕಿಗೆ ಒಂದು ಹೊಸ ಐತಿಹಾಸಿಕವಾದಂತಹ ಒಂದು ಮೈಲಿಗಲ್ಲನ್ನ ಸ್ಥಾಪನೆ ಮಾಡೋದಕ್ಕೋಸ್ಕರವಾಗಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಬಂಧುಗಳೇ, ತಮ್ಗೆಲ್ಲರೂ ಗೊತ್ತಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳು ಏನು, ಅವರ ಚಿಂತನೆಗಳೇನು, ಅವರು ಯಾವ ರೀತಿ ಆದರ್ಶ ವ್ಯಕ್ತಿಯಾಗಿ ಈ ಸಮಾಜಕ್ಕೋಸ್ಕರ ದುಡಿದಿದ್ದಾರೆ. ತನ್ನ 4 ಜನ ಮಕ್ಕಳು, ತನ್ನ ಹೆಂಡತಿ, ತನ್ನ ಬಂಧು ಬಳಗರು ಸಹ ಅವರು ಬದುಕಿನಲ್ಲಿ ತೀರ್ಕೊಂಡಾಗೂ ಸಹ ಅವರು ಯಾವುದನ್ನೂ ಲೆಕ್ಕಿಸದೆ ಅವರು ಹಗಲಿರುಳು ಶ್ರಮವಹಿಸಿ ಈ ದೇಶಕ್ಕೆ ಸಂವಿಧಾನವನ್ನು ಬರ್ಕೊಡುವುದರಲ್ಲಿ, ಮತ್ತು ಅದೇ ಅಲ್ಲದ ಹಲವಾರು ವಿವಿಧ ಯೋಜನೆಗಳನ್ನ ರೂಪಿಸುವಲ್ಲಿ ಮತ್ತು ರಿಸರ್ವ್ ಬ್ಯಾಂಕ್ ಸ್ಥಾಪನೆಯಲ್ಲಿ, ಅದಲ್ಲದೆ ಇವೆಲ್ಲವನ್ನ ಮೀರಿ ನಾವು ಬಹಳ ಅತ್ಯವಶ್ಯಕವಾಗಿ ಯೋಚನೆ ಮಾಡಬೇಕಾದಂತ ವಿಚಾರ ಏನಪ್ಪಾ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಚಾರಿತ್ರ್ಯ ಅಥವಾ ಗುಣ ನಡತೆ ಇದೇನಿದೆ ಅಂತಂದ್ರೆ ಈ ಪ್ರಪಂಚಕ್ಕೆ ಮಾದರಿ. ಅಂತಹ ಬದುಕನ್ನ ಬದುಕಿದಂತಹ ಮತ್ತು ಅಷ್ಟು ಪ್ರಾಮಾಣಿಕವಾಗಿ ಬದುಕಿದಂತ ವ್ಯಕ್ತಿ ನಾವೆಲ್ಲೂ ನೋಡ್ಲಿಲ್ಲ. ನಾವು ಕಥೆಗಳಲ್ಲಿ, ಪುರಾಣಗಳಲ್ಲಿ ಸತ್ಯ ಹರಿಶ್ಚಂದ್ರನ ಕಾಣ್ತೇವೆ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆವತ್ತಿನ ಕಾಲಕ್ಕೆ ನಿಜವಾದ ಸತ್ಯ ಹರಿಶ್ಚಂದ್ರರಾಗಿದ್ರು ಅಂದ್ರೆ ತಪ್ಪಾಗ್ಲಾರದು. ಬಂಧುಗಳೇ, ಇಂತಹ ಒಬ್ಬ ವ್ಯಕ್ತಿಯ ಸ್ಥಾಪನೆ ಮಾಡಿದಂತಹ ಸಮತಾ ಸೈನಿಕ ದಳ ಸಂಘಟನೆಯ ಶತಮಾನೋತ್ಸವ ಕಾರ್ಯಕ್ರಮವನ್ನ ಅದರ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂತಹ ಶ್ರೀನಿವಾಸಪುರ ತಾಲೂಕಿನ ಎಂ ವೆಂಕಟಸಮಣ್ಣನವರ, ಡಾಕ್ಟರ್ ಎಂ ವೆಂಕಟಸಮಣ್ಣನವರ ಶ್ರೀನಿವಾಸಪುರ ತಾಲೂಕಿನಲ್ಲಿ ಆಚರಣೆ ಮಾಡ್ತಾ ಇರೋದು ನಿಜಕ್ಕೂ ಸಹ ನಮ್ಮೆಲ್ಲರಿಗೂ ಹೆಮ್ಮೆ ತರುವಂತಹ ವಿಚಾರ. ಇಂತಹ ಹೆಮ್ಮೆ ತರುವಂತಹ ವಿಚಾರಕ್ಕೆ ಮತ್ತು ಬಂಧುಗಳೇ, ತಮ್ಗೆಲ್ಲ ಗೊತ್ತಿದೆ, ಈಗ ಪ್ರಪಂಚದಲ್ಲಿ ಈ ಸಮಾಜದ ದುಃಖಗಳು, ಈ ಸಮಾಜದ ಬಾಧೆಗಳು, ನೋವುಗಳು ಎಷ್ಟೇ ಕೋಟಿ ಇರುವಂತಹ ಮನುಷ್ಯನಿಂದ ಹಿಡಿದು ಒಂದು ಒಂದು ತುತ್ತು ಅನ್ನಕ್ಕೆ ಪರದಾಡುವ ವ್ಯಕ್ತಿವರೆಗೂ ಸಹ ಅವರ ಅಂತರಾಳಗಳಲ್ಲಿ ಇರುವಂತಹ ಕಷ್ಟ ಕೋಟಲೆಗಳು, ಬಾಧೆಗಳು, ಇವೆಲ್ಲವನ್ನ ಸಹ ನಿವಾರಣೆ ಮಾಡ್ಲಿಕ್ಕೋಸ್ಕರವಾಗಿ ಗೌತಮ್ ಬುದ್ಧರು ಆವತ್ತಿನ ದಿವಸ ಒಂದು ಶಾಂತಿಯನ್ನ, ಮೈತ್ರಿಯನ್ನ, ಕರುಣೆಯನ್ನ, ದಯೆಯನ್ನ ಮನುಷ್ಯ ಇಟ್ಕೋಬೇಕಾಗ್ತದೆ. ಅದೇ ರೀತಿ ಪ್ರಾಮಾಣಿಕತೆಯಿಂದ ಜೀವನ ಮಾಡ್ಬೇಕಾಗುತ್ತೆ ಅನ್ನುವಂತಹ ಮಾರ್ಗದರ್ಶನವನ್ನ ಕೊಟ್ಟಿದ್ರು. ಅಂತಹ ಒಂದು ತತ್ವಗಳ ಆಧಾರವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಒಂದು ಸಮತಾ ಸೈನಿಕ ದಳ ಸಂಘಟನೆಯನ್ನ ಮಾಡ್ತಾ ಆ ಸಂಘಟನೆಯ ಮೂಲಕವಾಗಿ ತನ್ನ ಭಾರತ ದೇಶದ ಜನತೆ ಎಲ್ಲ ಜಾತಿ ಜನಾಂಗ ಸಹೋದರತೆ ಸಾಮರಸ್ಯದಿಂದ ಸಹಬಾಳ್ವೆಯಿಂದ ಬದುಕಬೇಕು ಅಂತ ಸಮತಾ ಸೈನಿಕ ದಳವನ್ನು ಕಟ್ಟಿ, ಆ ಸಮತಾ ಸೈನಿಕ ದಳದ ಮೂಲಕವಾಗಿ ಈ ಸಮಾಜದ ಪ್ರತಿಯೊಬ್ಬ ಕಟ್ಟ ಕಡೆಯ ವ್ಯಕ್ತಿಗೂ ಸಹ ಈ ಒಂದು ಸಮಾಜದ ಅರಿವನ್ನ, ಆ ಒಂದು ಸಾಮಾಜಿಕ ಜೀವನದ ಆದರ್ಶ ಜೀವನದ ಕಲ್ಪನೆಯನ್ನ ಕೊಟ್ರು. ಅಂತಹವರ ಒಂದು ಈ ಒಂದು ಶತಮಾನೋತ್ಸವ ಕಾರ್ಯಕ್ರಮವನ್ನ ನಾವು ಅದ್ದೂರಿಯಾಗಿ ಆಚರಣೆ ಮಾಡ್ಬೇಕು ಅಂತ ಈಗಾಗಲೇ ಯೋಚಿಸಿದ್ದೇವೆ. ಅಂತಹ ಒಂದು ಕಾರ್ಯಕ್ಕೆ ಎಲ್ಲಾ ಪತ್ರಕರ್ತರು ಸಹ ನಮ್ ಜೊತೆ ಕೈ ಜೋಡಿಸಿ ಇಂತಹ ಕಾರ್ಯಕ್ಕೆ, ಸಮಾಜವನ್ನ ಮುನ್ನಡೆಸುವಂತಹ ಕಾರ್ಯಕ್ಕೆ, ದೇಶವನ್ನ ಅಭಿವೃದ್ಧಿ ಪ್ರಗತಿಯ ಪಥದಲ್ಲಿ ತಗೊಂಡೋಗುವಂತಹ ಕಾರ್ಯಕ್ಕೆ ಮುನ್ನಡೆಯಾಗಿ ನಮ್ಮ ಶ್ರೀನಿವಾಸಪುರದಿಂದನೇ ಈ ಒಂದು ಪ್ರಗತಿಪರ ಕಾರ್ಯ ಪ್ರಾರಂಭ ಆಗ್ಲಿ ಅನ್ನುವಂತಹ ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ರಿಗೂ ಮತ್ತೊಮ್ಮೆ ನಾನು ನನ್ನ ಅಭಿನಂದನೆಗಳನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ.